ಮಂಗಳಗೌರಿ, ಹಿಟ್ಲರ್ ಕಲ್ಯಾಣ ಈ ಎಲ್ಲ ಧಾರಾವಾಹಿಯನ್ನು ವೀಕ್ಷಿಸುವಾಗ ನೀವು ಅನ್ಕೊಂಡಿರ್ತೀರಿ, ಇಲ್ಲೊಂದು ವಿಲನ್ ಪಾತ್ರ ಬಹಳ ವಿಭಿನ್ನವಾಗಿ ಬಹಳ ಚೆನ್ನಾಗಿ ಆ್ಯಕ್ಟ್ ಕೂಡ ಮಾಡ್ತಾರೆ. ಈಗ ಹೊಸದಾಗಿ ರಾಜಕುಮಾರಿ ಅನ್ನುವಂತಹ ಸೀರಿಯಲ್ನಲ್ಲಿ ಲೀಡ್ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಈ ಪಾತ್ರ ಹೇಗೆ ಸಿಕ್ತು, ಜೊತೆಗೆ ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದಾರೆ ಇದಕ್ಕೆ ಅಂತ ಮಾತನಾಡಿಸ್ತಾ ಹೋಗ್ ಹೋಗೋಣ. ಶೌರ್ಯ ಅವರೇ, ಹೇಗಿದ್ದೀರಾ?
ಸೂಪರ್ವಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ. ಹೇಳಿ, ಹೊಸದಾದ ಒಂದು ಪಾತ್ರ, ಹೊಸದಾದ ಸೀರಿಯಲ್ಲು ಹೇಗೆ ನಡೀತಾ ಇದೆ ಶೂಟ್ಸ್ ಎಲ್ಲ?
ಅದ್ಭುತವಾಗಿ ನಡೀತಾ ಇದೆ, ಅಮೇಝಿಂಗಾಗಿ ನಡೀತಾ ಇದೆ. ಆ್ಯಂಡ್ ತುಂಬಾ ಒಂದು ಎಕ್ಸೈಟ್ಮೆಂಟ್ ಇದೆ. ಸೊ ಚೆನ್ನಾಗಿ ನಡೀತಾ ಇದೆ ನಮ್ಮ ಶೂಟ್ಸ್ ಎಲ್ಲ. ಆ್ಯಂಡ್ ಡೈರೆಕ್ಟರ್ನು ಅಷ್ಟೇ ತುಂಬ ಅದ್ಭುತವಾಗಿ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾನು ಇಷ್ಟು ದಿನ ಮಾಡಿದ ಪಾತ್ರಕ್ಕೆ ಆ್ಯಂಡ್ ಈ ಪಾತ್ರಕ್ಕೆ ತುಂಬಾ ಒಂದು ವಿಭಿನ್ನತೆ ಇದೆ. ಸೊ ಮಾಡಿದ್ದೆಲ್ಲ ನೆಗೆಟಿವ್ ಕ್ಯಾರೆಕ್ಟರ್ಸೇ, ಬಟ್ ಈ ಒಂದು ಪಾತ್ರ ಲೈಕ್ ಸ್ವೀಟ್ ಅಂದರೆ ಇಷ್ಟ ಇಲ್ವಂತೆ, ಬಟ್ ಪರ್ಸ್ನಲಿ ಈ ಶೌರ್ಯನಿಗೆ ಸ್ವೀಟ್ ಅಂದರೆ ಪಂಚಪ್ರಾಣ. ಸೊ ನನಗೆ ಈ ಒಂದು ಸ್ವೀಟ್ ಅಂದ್ರೇ ಇಷ್ಟ ಇರಲ್ಲ, ಬಟ್ ಇವನೊಂದು ಸ್ವೀಟ್ ಅಂಗಡಿಯ ಓನರ್ ಆಗಿರ್ತಾನೆ. ದೊಡ್ಡ ದೊಡ್ಡ ಸ್ವೀಟ್ ಅಂಗಡಿಗಳು ನೀವೇನು ನೋಡಿರ್ತೀರಲ್ಲ, ಸೊ ಆ ಥರದೊಂದು ಸ್ವೀಟ್ ಅಂಗಡಿಗೆ ಇವನು ಓನರ್ ಆಗಿರ್ತಾನೆ. ಬಟ್ ಇವನಿಗೆ ಸ್ವೀಟ್ ಅಂದ್ರೇ ಇಷ್ಟ ಇರಲ್ಲ. ಸೊ ಏನೋ ಇದೆಯಲ್ಲ, ಚೆನ್ನಾಗಿದೆಯಲ್ಲ ಈ ಪಾತ್ರ ಅಂತ ಅನ್ನಿಸ್ತು. ಸೊ ಕರೆ ಬಂದಾಗ ಸೊ ಇಮಿಡಿಯೇಟ್ಲಿ ಸ್ಕ್ರಿಪ್ಟನ್ನು ಕೇಳಿ ಎಸ್ ನಾನು ಮಾಡ್ತೀನಿ ಅಂತ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟೆ. ಆ್ಯಂಡ್ it's going smooth, ತುಂಬ ಚೆನ್ನಾಗಿ ನಡೀತಾ ಇದೆ. ಆ್ಯಂಡ್ ನಮ್ಮ ಒಂದು ಹೀರೋಯಿನ್ ಪಾತ್ರ ಗಗನ ಏನು ಮಾಡಿದ್ದಾರೆ, ಸೊ ತುಂಬಾ ಒಂದು ಸಪೋರ್ಟಿವ್ ಕ್ಯಾರೆಕ್ಟರ್ ಅವರು, ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ನಮಗೊಂಥರ ತುಂಬಾ ಈಸಿಯಾಗಿ ಸರಳವಾಗಿ ಶೂಟಿಂಗ್ನ ಮುಗಿಸ್ಕೊಂಡು ಅದ್ಭುತವಾಗಿ ಮಾಡ್ತಾಯಿದ್ದೀವಿ. ಸೊ ವೀಕ್ಷಕರದೊಂದು ಆಶೀರ್ವಾದ ಒಂದು ಬೇಕು ಅಷ್ಟೇ.